ಅಣ್ಣ, ಎಲ್ಲಿದ್ದೆ ಅಣ್ಣ? ಮನೇಲಿ ಹೋಗಿದ್ದ ಅಣ್ಣ?
ಅದೇಪ್ಪ, ಇಲ್ಲೇ ಹೊಲಕ್ ಬಂದಿದ್ದೆ. ಏನನ್ ಕೆಲ್ಸ ಇತ್ತಾ?
ಅಣ್ಣ, ಸ್ವಲ್ಪ ಕೆಲಸ ಇತ್ತಣ್ಣ.
ಹೌದಪ್ಪ, ಏನಿತ್ತು ಕೆಲಸ?
ಓದೋದೆಲ್ಲ ಮುಗೀತಲ್ಲ, ಈಗ ಸಿಟಿಗೆ ಹೋಗ್ಬೇಕು ಕೋಚಿಂಗಿಗೆ. ಸ್ವಲ್ಪ ದುಡ್ಡು ಬೇಕಾಗಿತ್ತಣ್ಣ.
ಎಷ್ಟು ಬೇಕಾಗಿತ್ತಪ್ಪ?
ಒಂದು 2 ಲಕ್ಷ ಬೇಕಾಗಿದ್ವು ಅಣ್ಣ.
2 ಲಕ್ಷ ಅಂದ್ರೆ ಯಾವಾಗ ಆತ್ತಪ್ಪ? ನಡಿ, ಮನೆಗೆ ಹೋಗಿ ಅಲ್ಲೇ ಯೋಚನೆ ಮಾಡತ್ ನಡಿ. ದಣಿ, ದಣಿ, ದಣಿ ಇಲ್ಲನಪ್ಪ ಮನ್ಯಾಗ?
ಐದರಪ್ಪ ಮನ್ಯಾಗ ಬರ್ತದೆ.
ದಣಿ, ನಿಮ್ಮಿಂದ ಭಾಳ ಉಪಕಾರ ಆಯ್ತು, ಹೋಗಿ ಬರ್ತೀನಿ ದಣಿ.
ಆಯ್ತು, ಮರ್ಯಾಕ ಹೋಗ್ಬೇಡ, ಹೋಯ್ ಬಾ.
ಏನ್ ಮಾಡಕತ್ತಪ್ಪ?
ಬಾಣ, ಓದ್ಕೊಂಡ್ ಕುಂತಿದ್ದೆ ಬಾಣ.
ತಗಪ್ಪ, ರೊಕ್ಕ ಕೇಳಿದ್ದಲ್ಲ.
ಆಯ್ತಣ್ಣ, ನೀನು ಹೇಳ್ದಂಗೆ ನಾನು ಕಷ್ಟಪಟ್ಟು ಓದ್ತೀನಿ ತಗೋಣ. ಇವತ್ತು ಸಂಜೆ ಹೊತ್ತು ಓದ್ತೀನಣ್ಣ.
ಆಯ್ತಪ್ಪ, ಹೋದ್ರೆ ವಾರ ವಾರ ಫೋನ್ ಮಾಡ್ಕೊಂತೀರೋ.
ಆಯ್ತಣ್ಣ.
ಹೋಯ್ದೆ, ಏನ್ ನಡ್ದವ್ ಕೆಲ್ಸ?
ಎಲ್ಲಿಲ್ಲ ಶಿವು, ಹೊಲಕ್ಕೆ ಹೋಗಿದ್ದೆ.
ಹೊಲ್ದಾಗ ಏನ್ ಹಾಕಿದ್ದಪ್ಪ?
ಏನಿಲ್ಲಪ್ಪ, ಹೊಲ್ದಾಗ ಹತ್ತಿ ಗದ್ದೆ ಬಿತ್ತನೆ.
ಮೆಣಸಿನ್ಕಾಯಿ ಮಾಡಿಲ್ಲ?
ಮೆಣಸಿನ್ಕಾಯಿ ಮಾಡಿಲ್ಲಪ್ಪ, ಅದು ರೇಟ್ ಇಲ್ಲಲ್ಲ, ಹಂಗಾಗಿ ಮಾಡಿಲ್ಲ.
ಹೌದು ಮಾರಾಯ.
ರೇಟ್ ಇರ್ತಾವ ಅಂತಾರ ಮಂದಿ.
ಮದ್ವಿ ವಯಸ್ಸಾಯ್ತು, ಇನ್ನು ಹಿಂಗಿರ್ತ ನಿಮ್ ತಮ್ಮಗ್ ಓದ್ಸ್ಯಾ ಅಂತ ಇನ್ನ.
ಎಣ್ಣೆ ಐತೆ ನೋಡಮ್ಮ.
ನೋಡಪ್ಪ, ನನಗೆ ಇವಾಗೆ ಮದುವೆ ಗಿದ್ವಿ ಬೇಡ. ನಮ್ಮ ತಮ್ಮಗ ನೌಕರಿ ಸಿಗತ್ತಾನ, ಏನು ಬೇಡ. ನೌಕರಿ ಸಿಕ್ಕ ಮೇಲೆ ಇಬ್ರು ಒಂದೇ ಸರ್ತಿಗೆ ಆಯ್ತ್ವಿ.
ಆಯ್ತು ಆಯ್ತು ತಗಪ್ಪ, ಇಲ್ಲಿ ಒಂದು ಎಣ್ಣೆ ಇತ್ತು, ಮತ್ತೆ ಅದಕ್ಕೆ ಕೇಳಿದೆ. ಎಲ್ಲೇನಿದ್ರು ನೋಡಂತಂದಿದ್ರು. ನೀನು ಮಾಡ್ಕೊಂತ ತಿಂಬತ್ತ ಬೇಸಿದ್ದಿ, ಅದಕ್ಕೆ ತೋರ್ಸ್ಬೇಕಂತ ಮಾಡಿದ್ದೆ.
ನೋಡಂತ ನೋಡಪ್ಪ ಹೆಣ್ಣು, ಇನ್ನ ವಯಸ್ಸು ಹೋತಾವ ಬರ್ತಾವ ನಿನಗ.
ಏನಿಲ್ಲಪ್ಪ, ನಮ್ಮ ತಮ್ಮನ ಓದು ಮುಗಿಲಿ, ಓದು ಮುಗಿದ ಮೇಲೆ ಇಬ್ರು ಒಂದೇ ಸರ್ತಿಗೆ ಮದುವೆ ಆಯ್ತ್ವಿ. ನಾನು ಬೇರೆ ತಂದೆ ತಾಯಿ ಇಲ್ಲ ಅಂತ ಕೇಸಿ ಜಾಸ್ತಿ ಓದಿಸಿ ಬಿಟ್ಟಿನಲ್ಲ, ಹಂಗಾಗಿ ಇಬ್ರು ಒಂದೇ ಸರ್ತಿಗೆ ಆಗ್ಬೇಕು ಅನ್ಕೊಂಡಿವಿ.
ನಾವು ನಿನ್ನ ಒಳ್ಳೇದಕ್ಕೆ ಕೇಳಿದ್ವಪ್ಪ. ನಿನ್ ಮನ್ಸು ಮತ್ತೆ ನೋಡ್ರಿ, ನಿನ್ನ ನಿಮ್ಮ ತಮ್ಮಗೆ ಯಾವಾಗ ಬರ್ತಾ ನೌಕರಿ ಅಲ್ಲಿ ತಾನೆ ವೇಟ್ ಮಾಡಕ್ ಆಗತ್ತ ಅಂದ್ರೆ ಮಾಡು. ಇಲ್ಲಾಂದ್ರೆ ಮತ್ತೆ ಈಗ ವಯಸ್ಸು ಜಾಸ್ತಿ ಆಯ್ತಲ್ಲ, ಹಂಗಾಗಿ ನಾನು ಹೇಳಿದೆ ನಿನ್ಗೆ.
ಅಲ್ಲ, ಆತನ ಒಬ್ಬತ್ನ ಒಂದು ಮಾಡನ್ ಸಪ್ರೇಟ್, ನೀ ಮಾಡ್ಕೊಂಗೆ ಮಾಡ್ಕೊಂಬಿಡು. ಅಥವಾ ನೋಡಿ, ಇನ್ನೊಂದು 2-3 ವರ್ಷ ಓದ್ಬೇಕಾದ್ರೆ ಓದ್ನ ಅಂದ ಆತ.
ಇಲ್ಲಪ್ಪ, ಖರ್ಚು ಯಾಕೆ ಸುಮ್ಮನೆ, ಅದಕ್ಕೆ.
ಸರಿಯವಾ, ಮತ್ತೆ ತಪ್ಪು ತಿಳ್ಕೊಬೇಡ. ಹೇಳೋದಿತ್ತು ಹೇಳಿದ್ವಿ, ದೋಸ್ತ ಅಂತ ಹೇಳಿದೀವಪ್ಪ. ಮತ್ತೆ ನೀನ್ ಬೇಜಾರಾಗ್ಬೇಡ, ತಪ್ಪು ತಿಳ್ಕೊಬೇಡ.
ಏ ಹಂಗೇನಿಲ್ಲ ಶಿವು, ನಾನು ಒಳ್ಳೇದಕ್ಕೆ ಹೇಳಿರಲ್ಲ ನೀವು.
ಅಂದ್ರೆ ಹಂಗಾಗಿ ಮತ್ತೆ ಮತ್ತೆ ತಪ್ಪು ತಿಳ್ಕೊಬೇಡಪ್ಪ. ಮತ್ತೆ ಹೆಂಗಂದ್ರ ದೋಸ್ತರು ಜೊತೆಗಿರ್ತಾರ ಅಂತಲ್ಲ.
ಅಲ್ಲ, ನಿಮ್ ಅಲ್ಲ, ಮನ್ಯಾಗ ಮಾಡೋರಿಲ್ಲಲ್ಲ, ಹೆಣ್ಮಕ್ಳೆಲ್ಲ ಏನಿಲ್ಲ, ತಂದೆ ತಾಯಿ ಇಲ್ಲ, ಯಾರಿಲ್ಲ. ನೀನ್ ಮಾಡ್ಕೊಂಡ್ರೆ ಮಾಡಿ ಹಾಕಕ್ ನಡೀತಿತ್ತು.
ನೋಡಪ್ಪ, ಬರಕ್ಕೆ ಹೆಂಗಿರ್ತಾಳೆ ಹೆಂಗಿಲ್ಲ, ಅದಕ್ಕೆ ಯಾಕೆ ಸುಮ್ಮನೆ ಬಂದ್ಮೇಲೆ ಇಬ್ರು ಒಂದೇ ಸರ್ತಿಗೆ ಆಗ್ಬಿಡ್ತೀವಿ. ಆತನ ಓದ್ ಮುಗಿಲಿ.
ಎಲ್ಲಿಗೆ ಹೋಗ್ಲಪ್ಪ, ನಾನು ಏನು ಮಾಡ್ಲಿ?
ಅಲ್ಲಣ್ಣ, ನಾನು ಮದುವೆ ಆಗ್ಬೇಡ ಅಂತ ನಾನು ಯಾವತ್ತಾದ್ರೂ ಹೇಳಿದ್ನ್ಯಾ? ಆಗ್ಬೇಕಾಗಿತ್ತು. ನೋಡಪ್ಪ ಅಣ್ಣ, ನನ್ನ ಕೈಲಿ ಅಂತರೂ ನಿನ್ ಜೊತೆಗೆ ಹಳ್ಳ್ಯಾಗ ಇರಕ್ ಆಗಲ್ಲ. ನಾನಂತರೂ ಒಂದ್ ಹುಡುಗಿನ ಪ್ರೀತಿ ಮಾಡೀನಿ, ಅದೇ ಹುಡುಗಿನ ಮಾಡ್ಕೋಬೇಕಂತ ಅನ್ಕೊಂಡಿನಿ. ನಾನು ಹಾಗೆ ಅಲ್ಲೇ ಉಳ್ಕೋಬೇಕಂತ ಅನ್ಕೊಂಡಿನಿ. ಅದೇನಾದ ಪಾಲ್ ಬರ್ತಕ್ಕಂತ ಹೊಲ ಮನೆ ಆಸ್ತಿ ಅದೇನಾದ ಇಬ್ರು ಶೇರ್ ಮಾಡಿಬಿಡೋಣ. ನನ್ನ ಪಾಲ್ ನಾನು ಕೊಟ್ಟು ಬಿಡೋಣ, ನಾನು ಹೋಗ್ಬಿಡ್ತೀನಿ.
ಅಯ್ಯೋ, ನನ್ನ ದೋಸ್ತರು ಹೇಳಿದ್ರು, ಆವಾಗಲೇ ಕೇಳಬೇಕಾಗಿತ್ತು ನನ್ನ ದೋಸ್ತರ ಮಾತು, ಇಷ್ಟೆಲ್ಲ ಆಯ್ತಿರ್ಲಿಲ್ಲ. ನನ್ನ ಒಡ ಹುಟ್ಟಿದವನೇ ಈ ಥರ ಅನಾಥ ಮಾಡಿ ಹೋದ್ರೆ ನಾನು ಈ ಜಗತ್ತಿನಲ್ಲಿ ಯಾರನ್ನ ನಂಬಬೇಕಪ್ಪ?
ಈ ಕಿರುಚಿತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಪಾತ್ರಗಳು ಕೇವಲ ಕಾಲ್ಪನಿಕ ಮತ್ತು ಮನರಂಜನೆಗೆ ಮಾತ್ರ ಸೀಮಿತ. ಈ ಅಣ್ಣನ ತ್ಯಾಗದ ಬಗ್ಗೆ ಕುರಿತು ಈ ತ್ಯಾಗ ಚಿತ್ರವನ್ನು ಮಾಡಲಾಗಿದೆ ಮತ್ತು ಭಾಗ 2ರ ಮೂಲಕ ನಿಮ್ಮ ಮುಂದೆ ಬರಲಿದೆ. ದಯವಿಟ್ಟು ಎಲ್ಲರೂ ನೋಡಿ ಹರಸಿ ಹಾರೈಸಿ. ಧನ್ಯವಾದಗಳು.